A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇವತ್ತ ಸರ್ಕಾರ ಏನಪ್ಪಾ ಅಂದ್ರ ಇದು PM ಪೋಷಣೆ ಅಂತ ಏನ ಯೋಜನೆಯಲ್ಲಿ ರಾಜ್ಯ ಸರ್ಕಾರ ಇವತ್ತ ಸಾಕಷ್ಟು ಅನುದಾನಗಳನ್ನ ಖರ್ಚು ಮಾಡಿ ಮಧ್ಯಾಹ್ನದ ಬಿಸಿ ಊಟವನ್ನ ಮಕ್ಕಳಿಗೆ ದೈಹಿಕ ಮತ್ತು ಮಾನಸಿಕರಿಂದ ಸದೃಢವಾಗಿರುವಂತಹ ಒಂದು ವಿಚಾರದಲ್ಲಿ ಏನು ಮಧ್ಯಾಹ್ನದ ಬಿಸಿ ಊಟ ನೋಡ್ತಾ ಇದೆ. ಆ ಬಿಸಿ ಊಟದಲ್ಲಿ ಅತಿ ಕಳಪೆ ಮಟ್ಟದ ಬೇಳೆ ಇವತ್ತು ಪೂರೈಕೆಯಾಗುವಂತದ್ದನ್ನ ನಾವು ಸ್ಪಷ್ಟವಾಗಿ ಇವತ್ತು ಗೋಡೌನ್ಗಳನ್ನ ವಿಸಿಟ್ ಮಾಡುವುದರ ಮೂಲಕ ನಾವು ನೋಡಿದೀವಿ. ಸಾಕಷ್ಟು ಇದನ್ನ ಶಾಂಪಲ್ಗಳನ್ನ ತರಿಸಿದೀವಿ. ಅಧಿಕಾರಿಗಳು ಗುತ್ತಿಗೆದಾರರ ಜೊತೆಗೆ ಶಾಮೀಲಾಗಿ ಅಸೈನಿಂಗ್ ರಿಪೋರ್ಟ್ ಅನ್ನ ಡೂಪ್ಲಿಕೇಟ್ ವರದಿಯನ್ನ ಅವರು ಒಳ್ಳೆ ಗುಣಮಟ್ಟದ ಬೇಳೆ ಇದೆ ಅಂತಿದೆ. ಇದನ್ನ ನೋಡಿ, ಒಳ್ಳೆ ಗುಣಮಟ್ಟದ ಬೇಳೆ ಯಾವುದಿದೆ ಮತ್ತೆ ಡೂಪ್ಲಿಕೇಟ್ ಗುಣಮಟ್ಟದ ಬೇಳೆ ಯಾವ್ದು ಅನ್ನೋದನ್ನ ನಾವು ಪರಿಶೀಲನೆ ಮಾಡ್ಲಿಕ್ಕೆ ಇಲ್ಲಿ ಸಾಧ್ಯ ಆದಷ್ಟು ಸಾಕ್ಷಿ ಎದುರುಗಡೆ ಕಾಣ್ತಾ ಇದೆ. ಅದಕ್ಕೆ ಅಧಿಕಾರಿಗಳು ಸಾಕಷ್ಟು ಇವತ್ತು ನೋಡ್ಬೇಕಾದ್ರೆ ಈ ನಿಟ್ಟಿನಲ್ಲಿ ಅಧಿಕಾರಿಗಳು ಶಾಮೀಲಾಗಿದ್ದು ಇದನ್ನ ಗುತ್ತಿಗೆದಾರರ ಜೊತೆ ಸೇರ್ಕೊಂಡು ಒಂದು ದೊಡ್ಡ ಪ್ರಮಾಣದ ವಂಚನೆಯನ್ನು ಮಾಡುವಂತದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಅದಕ್ಕ ಅಸೈನಿಂಗ್ ಮಾಡುವ ಕಂಪನಿಯನ್ನು ಇವತ್ತು ಬ್ಲಾಕ್ ಲಿಸ್ಟಿಗೆ ಸೇರಿಸಬೇಕು. ಮತ್ತ ಮಕ್ಕಳಿಗೆ ಯಾವುದೇ ಆರೋಗ್ಯ ಕೆಡಲಾರ್ದಂತ ಇವತ್ತು ಒಳ್ಳೆ ಗುಣಮಟ್ಟದ ತೊಗರಿ ಬೇಳೆಯನ್ನು ಅವರು ಪೂರೈಸಬೇಕು. ಈ ಗೋಡೌನ್ದಾಗ ನೋಡ್ರಿ ನೀವು, ಸಾಕಷ್ಟು ನಾವು ಗೋಡೌನ್ದಾಗ ಈಗ ಇದನ್ನ ಕೊಡಬೇಡ್ರಿ ಅಂತ ನಾವು ಅದನ್ನ ಸ್ಥಗಿತಗೊಳಿಸ್ಕೊಂಡು ಬಂದೀವಿ. ಆದ್ರೂ ಅವರು ಇವತ್ತ ಎಲ್ಲೋ ಒಂದ್ ಕಡೆ ನಿನ್ನೆ ಗೊತ್ತಿರ್ಲಾರ್ದಂಗ್ ಕೊಡಾಕತ್ತಾರ. ಅದಕ್ಕೆ ಇಮಿಡಿಯೇಟ್ ಅಕ್ಕಿ ಇದನ್ನ ವಾಪಸ್ ಕಳಿಸ್ಬೇಕು. ತೊಗರಿ ಬೆಳೆಯನ್ನ ಒಳ್ಳೆ ಗುಣಮಟ್ಟದ ತೊಗರಿ ಬೆಳೆಯನ್ನ ನೀಡಬೇಕು. ಮತ್ತೆ ಇದಕ್ಕೆ ಸಂಬಂಧಪಟ್ಟ ಯಾರು ಅಧಿಕಾರಿ ಇದಾರ ಅವ್ರನ್ನ ಸೂಕ್ತ ಕ್ರಮ ಅಮಾನತುಗೊಳಿಸಬೇಕು. ಮತ್ತೆ ಬ್ಲಾಕ್ ಲಿಸ್ಟ್ ಕಾಂಟ್ರಾಕ್ಟರ್ ಗುತ್ತಿಗೆದಾರ ಲೈಸೆನ್ಸ್ ಬ್ಲಾಕ್ ಲಿಸ್ಟ್ ಹಾಕಬೇಕು ಅನ್ನೋದೇ ಜೈ ಕರ್ನಾಟಕ ಸಂಘಟನೆ ಜಿಲ್ಲಾಡಳಿತ ಒಂದು ಕೂಗು. ನಾವು ಇವತ್ತು ಜಿಲ್ಲಾಡಳಿತಕ್ಕೆ ಇವರ ಗಮನಕ್ಕೆ ತಂದಿದ್ದೀವಿ. ಆಲ್ರೆಡಿ 8ನೇ ತಿಂಗಳಲ್ಲಿ ಆಗಸ್ಟ್ ಅಲ್ಲಿ ನಾವು CO ಅವ್ರ ಗಮನಕ್ಕೆ ತಂದಿದ್ದೀವಿ. ಈಗ ಇಲ್ಲಿಂದ ಮತ್ತೆ CO ಅವ್ರ ಗಮನಕ್ಕೆ ನಾವು ತರುವಂತ ವ್ಯವಸ್ಥೆಯಲ್ಲಿ ಅವರಿಗೂ ಕೂಡ ಹೋಗಿ ನಾವು ಭೇಟಿಯಾಗುವಂತ ನಿಟ್ಟಿನಲ್ಲಿ ಇವತ್ತು ನಾವು ಇವತ್ತ ಮನವಿಯನ್ನು ಮಾಡೋದ್ರ ಮೂಲಕ ಇವತ್ತು ಇದು ಮಾಡಿದ್ದೀವಿ. ಮಹೇಶ್ ನಾಯಕ್, ಜಯ ಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷರು. ಜೊತೆಗೆ ಶಾಮೀಲಾಗಿ ತೊಗರಿ ಬೆಳೆಯ ಗುಣಮಟ್ಟ ಪ್ರಮಾಣೀಕರಿಸುವ assigning company Anicon laboratory private limited ಸುಳ್ಳು ವರದಿ ನೀಡುತ್ತಿರುವ ಡೂಪ್ಲಿಕೇಟ್ ಅಸೈನಿಂಗ್ ಮಾಡುತ್ತಿರುವ ಕಂಪನಿ ವಿರುದ್ಧ ಸೂಕ್ತ ಕ್ರಮ ಜರುಗಿಸಿ ಹಾಗೂ ಕ್ರಿಮಿನಲ್ ಮೊಕದ್ದಮೆ ಹೊರಡಿಸಬೇಕು. ಈ ಸದ್ಯದಲ್ಲೇ ಗೋಡೌನ್ನಲ್ಲಿ ಬಂದಿರುವ ಬೆಳೆಯನ್ನು ವಾಪಸ್ಸು ಕಳಿಸಿ ಗುಣಮಟ್ಟದ ತೊಗರಿ ಬೆಳೆಯನ್ನು ಪೂರೈಸಿ ತಪ್ಪಿಸ್ತ ಅಧಿಕಾರಿಗಳಿಗೆ ಅಮಾನತುಗೊಳಿಸಬೇಕೆಂದು ಜಯ ಕರ್ನಾಟಕ ಸಂಘಟನೆ ನೀಡುವ ಮನವಿ ಪತ್ರ. ಸರ್, ಈಗ ಆಲ್ರೆಡಿ ನಾವು ಅಕ್ಟೋಬರಲ್ಲಿ ನಾವು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ CS ಅವ್ರ ಗಮನಕ್ಕೆ ನಾವು ಈ ದೊಡ್ಡ ಪ್ರಮಾಣದ ಹೋರಾಟ ಮೂಲಕ ನಾವೆಲ್ಲ ತಾಲೂಕಾ ಅಧ್ಯಕ್ಷರು ಮತ್ತು ಎಲ್ಲರೂ ಜಿಲ್ಲಾ ಸೇರಿ ಒಂದು ದೊಡ್ಡ ಪ್ರಮಾಣ ಪ್ರತಿಭಟನಾ ರ್ಯಾಲಿಯನ್ನು ಮಾಡಿ ನಾವು ಅದನ್ನು ಮನವಿ ಸಲ್ಲಿಸಿದ್ವಿ. AD ಅವರು ಸಂಬಂಧಪಟ್ಟ ಸರ್ಕಾರದ ಆದೇಶದಂತೆ ಏನೈತೆ ಅಂದ್ರೆ ನಿಯಮ, ಇವರು ರ್ಯಾಂಡಮ್ ಟೆಸ್ಟ್ ಮಾಡಿಕೊಂಡು ಆ ಗೋಡಾವನಾಗ ಅದನ್ನ ಅಕ್ಕಿಯನ್ನ ಒಳ್ಳೆ ಗುಣಮಟ್ಟದ ತೊಗರಿ ಬೆಳೆನ ಇವ್ರು ಇಳಿಸ್ಕೋಬೇಕಂತ ಆದೇಶ ಐತಿ. ಬಟ್ ಅಲ್ಲಿ ಯಾರು ಕೂಡ ಅಸೈನಿಂಗ್ ವರದಿಯನ್ನು ಇವ್ರು ಸಹಿ ಮಾಡಿದ್ದ ಇತಿಹಾಸ ಇಲ್ಲ ಸರ್. ಅದಕ್ಕೆ ನಾವೇನಂತೀವಿ, ಅದನ್ನ ನಾವು ಸಂಬಂಧಪಟ್ಟ ಎಲ್ಲಾ ದಾಖಲಾತಿಗಳನ್ನ ನಾವು ತಂದೀವಿ ಸರ. ಇಮಿಡಿಯೇಟ್ ಗೋಡೌನ್ದಾಗ ಎಷ್ಟು ಮಾಲ್ ಐತಲ್ರಿ, ಇದು ನೋಡ್ರಿ ಸರ್. ಈಗ ಇದು ತೊಗರಿ ಬೇಳೆ, ಇದರಲ್ಲಿ 1 ಟೈಪ್ 2 ಟೈಪ್ ಸರ್. ಬಟ್ ಇದು ನೋಡ್ರಿ, ಇದು ಅವ್ರ ಹತ್ರ ಇರುವಂತ ತೊಗರಿ ಬೇಳೆ ಸರ್. ಈ ತರ ತೊಗರಿ ಬೇಳೆಯನ್ನ ಮಕ್ಕಳಿಗೆ ಹಾಕೋದ್ರಿಂದ ಮಕ್ಕಳ ಆರೋಗ್ಯದ ಭವಿಷ್ಯ ಏನು ಸರ್? ಇದನ್ನ ಅವರು ಸ್ಯಾಟಿಸ್ಫೈಡ್ ಅಂತ ಮಾಡ್ತಾರೆ ನೋಡ್ರಿ ಸರ್. ಇವೆಲ್ಲ ಹೆಂಗದಾವ, ಹುಳ ಹತ್ತಿದ್ದ ಇಂಥವೆಲ್ಲ ಟೋಟಲ್ ಇಂಥವ್ ತೊಗರಿಯನ್ನ ಇವತ್ತು ಗೋಡೌನ್ದಾಗ ಸ್ಟಾಕ್ ಐತೆ ಸರ್. ಸಂಬಂಧಪಟ್ಟ ಎಲ್ಲಾ ವಿಡಿಯೋ ದಾಖಲೆ ಸಮೇತ ನಾವು ಗೋಡೌನ್ಗೆ ಹೋಗಿ ಮ್ಯಾನೇಜರ್ ಅವರಿಗೆ ಭೇಟಿಯಾಗಿ ಅದನ್ನು ಕೂಡಲೇ ನಿರ್ಬಂಧಿಸ್ಬೇಕು ಸರ್. ಅದನ್ನು ಮಾಲಿಗನ್ನ ವಾಪಸ್ ಕಳಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಸರ್. ಅದಕ್ಕೆ ದಯಮಾಡಿ ತಾವು ಇಮಿಡಿಯೇಟ್ ಸಂಬಂಧಪಟ್ಟ ಯೋಜನಾಧಿಕಾರಿಗಳು ಎಡಿ ಅವರಿಗೆ ಮತ್ತೆ ಇದನ್ನ ಅವರಿಗೆ ಸಂಬಂಧಪಟ್ಟಂಗೆ ಕೂಡಲೇ ಇದನ್ನ ತಾವು ಆದೇಶಿಸ್ಬೇಕಂತ ಮಾತ್ರ ವಿನಂತಿ ಮಾಡ್ಕೋತೇವೆ ಸರ್, ಜಯ ಕರ್ನಾಟಕ ಸಂಘಟನೆಯಿಂದ.